ಬೇರಿನ ಆಳವನು ಹೊಕ್ಕು, ನೆಲವನ್ನೇ ಅಲುಗಾಡಿಸುವ ಶಕ್ತಿ. ಸದ್ದಿಲ್ಲದೆ ಮಾಡುವ ಹಾನಿ, ಬೆಳಕಿಗೆ ಬಾರದ ಕೃತ್ಯ. ಒಳಗೆಲ್ಲಾ ಜಾಲವ ನಿರ್ಮಿಸಿ, ದುರ್ಬಲಗೊಳಿಸುವ ತಂತ್ರ. ಬಾಹ್ಯ ನೋಟಕ್ಕೆ ತಿಳಿಯದು, ಅಂತರಾಳದ ಕುತಂತ್ರ. ಮರದ ಉಸಿರನ್ನೇ ಸೆಳೆದು, ನಿಶ್ಚೇತನಗೊಳಿಸುವ ಕ್ರೂರತೆ. ಜೀವಂತಿಕೆಯ ಕನಸ ಕಸಿದು, ಮಾಡುವರು ತಮ್ಮದೇ ಆಳ್ವಿಕೆ. ಜೀವಂತ ಮರದ ಭಕ್ಷಕರು, ಹಸಿರು ಮರಗಳ ಮೇಲೆ ದಾಳಿ, ಚಿಗುರು ಎಲೆಗಳೇ ಅವರಿಗೆ ಹೋಳಿ. ಕೊಂಬೆಗಳ ತಿರುಳನ್ನು ಕೊರೆಯುವರು, ಜೀವವನ್ನೇ ಹೀರಿಕೊಲ್ಲುವರು. ಕಾಂಡದ ಒಳಗೆ ಸುರಂಗ ಕೊರೆದು ಸತ್ವವನ್ನೆಲ್ಲ ಹೀರುವ ದುರಾಸೆ. ನಿಧಾನವಾಗಿ ಶಕ್ತಿ ಕಳೆದು ಮರವು ಬಿದ್ದು ಹೋಗುವ ದುರಂತ. ಎಷ್ಟು ಚಿಕ್ಕದಾದರೂ ಭಯಾನಕ, ಜೀವಂತಿಕೆಯನ್ನೇ ನುಂಗುವ ಕ್ರೂರತೆ. ಪ್ರಕೃತಿಯ ನಿಯಮವನ್ನೇ ಮರೆತು ನಾಶದ ಹಾದಿಯಲ್ಲಿ ಸಾಗುವ ಹುಳುಗಳು. ಬೇರಿನ ಆಳವನು ಹೊಕ್ಕು, ನೆಲವನ್ನೇ ಅಲುಗಾಡಿಸುವ ಶಕ್ತಿ. ಸದ್ದಿಲ್ಲದೆ ಮಾಡುವ ಹಾನಿ, ಬೆಳಕಿಗೆ ಬಾರದ ಕೃತ್ಯ. ಒಳಗೆಲ್ಲಾ ಜಾಲವ ನಿರ್ಮಿಸಿ, ದುರ್ಬಲಗೊಳಿಸುವ ತಂತ್ರ. ಬಾಹ್ಯ ನೋಟಕ್ಕೆ ತಿಳಿಯದು, ಅಂತರಾಳದ ಕುತಂತ್ರ. ಮರದ ಉಸಿರನ್ನೇ ಸೆಳೆದು, ನಿಶ್ಚೇತನಗೊಳಿಸುವ ಕ್ರೂರತೆ. ಜೀವಂತಿಕೆಯ ಕನಸ ಕಸಿದು, ಮಾಡುವರು ತಮ್ಮದೇ ಆಳ್ವಿಕೆ. ಜೀವಂತ ಮರದ ಭಕ್ಷಕರು, ಹಸಿರು ಮರಗಳ ಮೇಲೆ ದಾಳಿ, ಚಿಗುರು ಎಲೆಗಳೇ ಅವರಿಗೆ ಹೋಳಿ. ಕೊಂಬೆಗಳ ತಿರುಳನ್ನು ಕೊರೆಯುವರು, ಜೀವವನ್ನೇ ಹೀರಿಕೊಲ್ಲುವರು. ಕಾಂಡದ ಒಳಗೆ ಸುರಂಗ ಕೊರೆದು ಸತ್ವವನ್ನೆಲ್ಲ ಹೀರುವ ದುರಾಸೆ. ನಿಧಾನವಾಗಿ ಶಕ್ತಿ ಕಳೆದು ಮರವು ಬಿದ್ದು ಹೋಗುವ ದುರಂತ. ಎಷ್ಟು ಚಿಕ್ಕದಾದರೂ ಭಯಾನಕ, ಜೀವಂತಿಕೆಯನ್ನೇ ನುಂಗುವ ಕ್ರೂರತೆ. ಪ್ರಕೃತಿಯ ನಿಯಮವನ್ನೇ ಮರೆತು ನಾಶದ ಹಾದಿಯಲ್ಲಿ ಸಾಗುವ ಹುಳುಗಳು.